ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತೆ. PARIMALA GRANTHAದ ಚಿಂತನೆಯಲ್ಲಿ ದೇವತೆಗಳು ಅನಿತ್ಯರಾದರೆ ವೇದಗಳು ಹೇಗೆ ನಿತ್ಯ ಎಂಬ ವಿಷಯವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ತಿಳಿದುಕೊಂಡಂತೆ ಮನುಷ್ಯಾದಯ ಏವ ದೇವಾದಯೋ ಭವಂತಿ. ಮೊದಲು ಮನುಷ್ಯರಾಗಿ ಇದ್ದವರೇ ಮುಂದೆ ದೇವತೆಗಳಾಗ್ತಾರೆ. ಈಗ ಇಂದ್ರ, ಚಂದ್ರ, ಗಣಪತಿ, ಸೂರ್ಯ ಎಲ್ಲ ದೇವತೆಗಳು ದೇವತಾ ಪದವಿಯಲ್ಲಿ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಹಿಂದಿನ ಕಲ್ಪದಲ್ಲಿ ಮನುಷ್ಯ ಲೋಕದಲ್ಲಿ, ಇದೇ ಭೂಲೋಕದಲ್ಲಿ ಮನುಷ್ಯರಾಗಿ ಇದ್ದವರು. ಅವರ ಸಾಧನೆಯಿಂದ ಅವರು ದೇವತಾ ಪದವಿಯನ್ನು ಅವರು ಪಡೆದುಕೊಂಡರು ಎಂಬ ವಿಷಯವನ್ನು ನಾವಿಲ್ಲಿ ಚಿಂತನೆ ಮಾಡಿದ್ದೀವಿ. ಹಾಗಿದ್ದರೆ ಅವರು ಹಿಂದೆ ಅವರು ಮನುಷ್ಯ ಲೋಕದಲ್ಲಿ ಮನುಷ್ಯರಾಗಿ ಇದ್ದಾಗ ದೇವತಾ ಪದವಿಯಲ್ಲಿ ಯಾರು ಇದ್ದರು? ಈಗ ವೇದ ನಿತ್ಯ, ವೇದ ನಿತ್ಯ. ಹೇಗೆ ಜೀವ ನಿತ್ಯ, ಆಕಾಶ ನಿತ್ಯ, ಕಾಲ ನಿತ್ಯ, ಪರಮಾತ್ಮ ನಿತ್ಯನೋ ಹಾಗೆ ವೇದವೂ ಕೂಡ ನಿತ್ಯ. ವೇದಗಳಲ್ಲಿರುವಂತಹ ಒಂದೊಂದು ಅಕ್ಷರಗಳು ನಮ್ಮ ಉಚ್ಚಾರಣೆಯಿಂದ ಅದು ಅಭಿವ್ಯಕ್ತಿಯಾಗುತ್ತೆ ಅಷ್ಟೇ ಹೊರತು ಹುಟ್ಟೋದಿಲ್ಲ. ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಯಾವಾಗಲೂ ಕೂಡ ವೇದಗಳು ನಿತ್ಯವೇ ಆಗಿವೆ, ಒಂದೇ ರೀತಿಯಾಗಿರುತ್ತೆ. ದಿನಕಲ್ಪ, ಮಹಾಕಲ್ಪ, ಪ್ರಳಯ, ಸೃಷ್ಟಿ ಏನಾದರೂ ಕೂಡ ವೇದಗಳಿಗೆ ಸಾವು ಇಲ್ಲ, ಹುಟ್ಟು ಇಲ್ಲ. ಅದು ಅಪೌರುಷೇಯ. ಆ ವೇದವನ್ನು ಯಾರೂ ರಚನೆ ಮಾಡಿದ್ದಲ್ಲ. ವೇದಗಳು ಅನಾದಿ ಕಾಲದಿಂದ ಹಾಗೇ ಇದೆ, ಅನಂತ ಕಾಲದ ತನಕವೂ ಕೂಡ ಹಾಗೇ ಇರುತ್ತೆ. ಇದೇ ವೇದಗಳ ವೈಶಿಷ್ಟ್ಯ. ಇಂಥ ವೇದಗಳು ಭಗವಂತನನ್ನು ಕೊಂಡಾಡುತ್ತೆ, ಅವನನ್ನೇ ಸರ್ವೋತ್ತಮ ಎಂಬುದಾಗಿ ಹೇಳುತ್ತೆ. ಆದ್ದರಿಂದ ನಾವು ದೇವರನ್ನು ದೊಡ್ಡವನು ಅಂತ ನಾವು ಒಪ್ಪಿರೋದು, ಮನುಷ್ಯರ ಮಾತುಗಳನ್ನು ಕೇಳಿ ಅಲ್ಲ. ಯಾಕೆ ಅಂದರೆ ಮನುಷ್ಯರಲ್ಲಿ ಬುದ್ಧಿಯಲ್ಲಿ ತುಂಬ ದೋಷಗಳು, ಪ್ರತಿಯೊಬ್ಬರಲ್ಲೂ ಆಗ್ರಹ, ದುರಾಗ್ರಹ, ಕಾಮಕ್ರೋಧಾದಿ ದೋಷಗಳು. ಅಂದ ಅವರು ಉಚ್ಚಾರ ಮಾಡುವ ಎಲ್ಲ ಶಬ್ದಗಳಲ್ಲೂ ಕೂಡ ಆ ದೋಷಗಳಿದ್ದೇ ಇರುತ್ತೆ.
ಆದರೆ ಆದ್ದರಿಂದ ವೇದ ಮನುಷ್ಯ ನಿರ್ಮಿತ ಅಲ್ಲ, ಇನ್ನು ದೇವನಿರ್ಮಿತವೂ ಅಲ್ಲ, ಪರಮಾತ್ಮ ನಿರ್ಮಿತವೂ ಅಲ್ಲ, ಅದು ಅಪೌರುಷೇಯ. ಅದು ಯಾರೂ ಅದನ್ನು ಹುಟ್ಟಿಸಿದ್ದು ಅಲ್ಲ. ಆದ್ದರಿಂದಲೇ ಅದು ಅಪೌರುಷೇಯ. ಅಪೌರುಷೇಯ ಅಂದರೆ ಪುರುಷರಿಂದ ಹುಟ್ ರಚನೆ ಮಾಡಿದ್ದು ಅಲ್ಲ ಅಂತ ಅರ್ಥ. ಆದ್ದರಿಂದ ಅಪೌರುಷೇಯವಾದ ವೇದ ಭಗವಂತನನ್ನು ಹೇಳುವಂತೆ ದೇವತೆಗಳನ್ನು ಹೇಳುತ್ತೆ, ದೇವತೆಗಳ ಚರಿತ್ರೆಯನ್ನು ಹೇಳುತ್ತೆ, ದೇವತೆಗಳನ್ನು ಕೊಂಡಾಡುತ್ತೆ. ಈಗ ದೇವತೆಗಳು ಮನುಷ್ಯರಾಗಿ ಇದ್ದಾಗ ವೇದಗಳು ಯಾರನ್ನು ಹೇಳಬೇಕು ಅಂತಲೇ ಇಲ್ಲಿ ಬರುವಂತಹ ಪ್ರಶ್ನೆ. ಅದಕ್ಕೆ ಉತ್ತರವನ್ನು ಹೇಳ್ತಾರೆ, ದೇವತೆಗಳು ಹಿಂದಿನ ಕಲ್ಪದಲ್ಲಿ ಮನುಷ್ಯರಾಗಿ ಇದ್ದಾಗ ವೇದಗಳು ಹಾಗೇ ಇದೆ, ಅದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ಆಗ ದೇವತಾ ಪದವಿಯಲ್ಲಿ ಬೇರೆ ವ್ಯಕ್ತಿಗಳಿದ್ದಾರೆ. ದೇವತಾ ಪದವಿ ಖಾಲಿಯಾಗುವಂತಹ ಸ್ಥಿತಿಯೇ ಇಲ್ಲ. ಒಬ್ಬರಲ್ಲ ಒಬ್ಬರು ಇದ್ದೇ ಇರ್ತಾರೆ. ಪರ್ಯಾಯ ವ್ಯವಸ್ಥೆ, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೇ ಇರ್ತಾರೆ. ಈಗ ಇಂದ್ರದೇವರು ಈಗ ಇದ್ದಾರೆ ಒಬ್ಬರು, ಮುಂದಿನ ಕಲ್ಪದಲ್ಲಿ ಒಬ್ಬ ಇಂದ್ರ ಬರ್ತಾರಲ್ವ, ಅವರು ಈಗ ಸಾಧನೆಯನ್ನು ಮಾಡಿಕೊಳ್ತಾ ಇರ್ತಾರೆ. ಮನುಷ್ಯ ಲೋಕದಲ್ಲೇ ಮನುಷ್ಯರಾಗಿದ್ದುಕೊಂಡು ಸಾಧನೆಯನ್ನು ಮಾಡಿಕೊಳ್ತಾ ಇರ್ತಾರೆ ಮುಂದಿನ ಮಹಾಕಲ್ಪದಲ್ಲಿ ಬರುವಂತಹ ಇಂದ್ರ. ಈಗ ವೇದ ಮಂತ್ರ ಇಂದ್ರದೇವರ ಚರಿತ್ರೆಯನ್ನು ಹೇಳುತ್ತೆ, ಇಂದ್ರದೇವರ ಗುಣಗಾನವನ್ನು ಮಾಡುತ್ತೆ. ಅದು ಯಾವ ಇಂದ್ರನನ್ನು? ಈಗಿರುವ ಇಂದ್ರನನ್ನು. ಮುಂದಿನ ಕಲ್ಪದಲ್ಲಿ ಈಗ ಮನುಷ್ಯರಾದವನು ಇಂದ್ರ ಪದವಿಗೆ ಬರ್ತಾರೆ. ಆಗ ವೇದಮಂತ್ರ ಆ ಇಂದ್ರನನ್ನು ಪ್ರತಿಪಾದನೆ ಮಾಡುತ್ತೆ. ವೇದದಲ್ಲಿ ವ್ಯತ್ಯಾಸ ಇಲ್ಲ, ಇಂದ್ರದೇವರ ಚರಿತ್ರೆಯಲ್ಲೂ ವ್ಯತ್ಯಾಸ ಇಲ್ಲ, ಆ ವ್ಯಕ್ತಿಗಳಲ್ಲಿ ಮಾತ್ರ ಚ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಈ ಕಲ್ಪದಲ್ಲಿ ಇಂದ್ರದೇವರು ಶಚೀಪತಿ, ಮುಂದಿನ ಕಲ್ಪದ ಇಂದ್ರ ಏನೋ ಬೇರೆಯವರ ಪತಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆವಾಗಲೂ ಇಂದ್ರದೇವರು ಶಚೀಪತಿಯೇ. ಆಗ ಬರುವಂತಹ ಇಂದ್ರಪತ್ನಿಯ ಹೆಸರು ಕೂಡ ಶಚೀದೇವಿಯೇ. ಇವರ ಚರಿತ್ರೆ ಹೇಗಿರುತ್ತೋ ಅವರ ಚರಿತ್ರೆಯೂ ಕೂಡ ಹಾಗೇ ಇರುತ್ತೆ. ಎಲ್ಲ ಕಲ್ಪಗಳಲ್ಲೂ ಕೂಡ ಇದೆಲ್ಲ ತುಂಬ ಅಗಾಧವಾದ ವಿಷಯಗಳಿವೆ. ಹೀಗೆ ವೇದ ಯಾವಾಗಲೂ ಕೂಡ ಸತ್ಯವನ್ನೇ ಹೇಳುತ್ತೆ ಮತ್ತು ಅಪೌರುಷೇಯವಾಗಿದೆ. ಅಂದ ಮಾತ್ರಕ್ಕೆ ಆದರೂ ಕೂಡ ದೇವತೆಗಳಲ್ಲಿ ಅನಿತ್ಯತ್ವವನ್ನು ನಾವು ಹೇಳಿದ್ರೆ ಯಾವ ಸಮಸ್ಯೆನೂ ಇಲ್ಲ. ಭಗವಂತ ಮಾತ್ರ ನಿತ್ಯ, ಉಳಿದವರೆಲ್ಲರೂ ಕೂಡ ಅನಿತ್ಯರು, ಅವರೆಲ್ಲರೂ ಕೂಡ ಆಗಮಾಪಾಯಿಗಳು. ಭಗವಂತ ಮಾತ್ರ ಯಾವಾಗಲೂ ನಿತ್ಯ ನೂತನ ನಿರ್ವಿಕಾರ ಶುದ್ಧ ಚೇತನ ಚಿನ್ಮಯ ಸ್ವರೂಪ ಸರ್ವತ್ರ ವ್ಯಾಪ್ತ ಸರ್ವತಂತ್ರ ಸ್ವತಂತ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಣುರೇಣು ತೃಣಕಾಷ್ಠ ಪರಿಪೂರ್ಣ ದೇವರು ಮಾತ್ರ. ಉಳಿದವರೆಲ್ಲರೂ ಕೂಡ ಅನಿತ್ಯರು, ಮುಪ್ಪು ಹುಟ್ಟು ಸಾವುಗಳನ್ನು ಹೊಂದಿರುವವರೇ ಆಗಿದ್ದಾರೆ. ಅವರು ದೇವತಾ ಪದವಿಗೆ ಬರುವ ಮೊದಲು ವೇದ ಮಂತ್ರ ಬೇರೆಯವರನ್ನು ಹೇಳುತ್ತೆ. ಆದರೆ ಭಗವಂತನ ವಿಷಯದಲ್ಲಿ ಹಾಗಲ್ಲ. ಅಲ್ಲಿಗೆ ಬ ಅಲ್ಲಿಗೆ ನಾವಿಲ್ಲಿ ಗಮನಿಸಬೇಕಾದ ವಿಚಾರ, ಭಗವಂತನ ಪದವಿಗೆ ಈಗ ಈ ಭಗವಂತ, ಮುಂದಿನ ಕಲ್ಪದಲ್ಲಿ ಮತ್ತೊಬ್ಬ ಭಗವಂತ ಅಂತ ಇಲ್ಲ. ಎಲ್ಲ ಕಲ್ಪದಲ್ಲೂ ಇವನೊಬ್ಬನೇ ಭಗವಂತ. ವೇದ ಇವನೊಬ್ಬನ್ನೇ ಹೇಳುತ್ತೆ ಮುಖ್ಯವಾಗಿ, ಉಳಿದವರು ಯಾರನ್ನೂ ಹೇಳಲ್ಲ. ಇದು ವೈಶಿಷ್ಟ್ಯ. ಭಗವಂತನಲ್ಲಿ ವ್ಯತ್ಯಾಸ ಇಲ್ಲ. ಅವನನ್ನು ವೇದಮಂತ್ರ ಯಾವಾಗಲೂ ಅವನೊಬ್ಬನ್ನೇ ಹೇಳುತ್ತೆ, ಒಂದೇ ರೀತಿಯಾಗಿ ಹೇಳುತ್ತೆ. ಅವನಿಗೆ ಪ್ರಳಯ, ಸೃಷ್ಟಿ, ಸಂಹಾರ ಎಲ್ಲವೂ ಒಂದೇ. ಅವನಲ್ಲಿ ಯಾವ ವಿಕಾರಗಳು ಉಂಟಾಗಲ್ಲ. ನಮಗೆ ಸುಸ್ತು, ಒಂದು ದಿವಸ ನಾವು ಉಪವಾಸ ಮಾಡಿದ್ರೆ ಸುಸ್ತಾಗಿಬಿಡ್ತೀವಿ, ಅಥವಾ ನಮಗೆ ಜನನ ಮರಣಾದಿಗಳು ಬಂದಾಗ ತುಂಬ ನಿರ್ವಿಣ್ಣರಾಗ್ತೀವಿ. ಅಂದರೆ ದೇವರಿಗೆ ಹಾಗಾಗೋದೇ ಇಲ್ಲ. ಅವನು ಒಂದೇ ರೀತಿಯಾಗಿ ನಿತ್ಯ ನೂತನ, ಯಾವಾಗಲೂ ನವತರುಣ ಹಾಗೇ ಇರ್ತಾನೆ ಆ ಭಗವಂತ. ಅವನಲ್ಲಿ ವಿಕಾರಗಳೇ ಇರ ಇರಲ್ಲ. ಇಂಥ ಭಗವಂತನನ್ನು ಅನಾದ್ಯನಂತ ಕಾಲಗಳಲ್ಲಿ ವೇದವು ಒಂದೇ ರೀತಿಯಾಗಿ ಪ್ರತಿಪಾದನೆ ಮಾಡ್ತಾ ಹೋಗುತ್ತೆ ಎಂಬ ವಿಚಾರವನ್ನು ತಿಳಿಯುವ ಮೂಲಕ ಭಗವಂತನಿಗೆ ವಾಂಗ್ ವಾಂಗ್ಮಯ ಕುಸುಮಗಳನ್ನು ಸಮರ್ಪಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ ಗುರು ಸಾರ್ವಭೌಮ PARIMALA GRANTHA ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ. ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.